ಹಾಯ್ ಫ್ರೆಂಡ್ಸ್, ನಮಸ್ತೆ. Kavithas cooking worldsಗೆ ಸ್ವಾಗತ. ನಾನಿವತ್ತು ಚಿತ್ರಾನ್ನ ತೋರಿಸ್ತಾ ಇದ್ದೀನಿ. ಚಿತ್ರಾನ್ನದಲ್ಲಿ ತುಂಬ ವಿಧವಾಗಿ ಚಿತ್ರಾನ್ನ ಮಾಡ್ಬೋದು. ನಿಂಬೆಹಣ್ಣಿನ ಚಿತ್ರಾನ್ನ, ಹಿರಳೆಕಾಯಿ ಚಿತ್ರಾನ್ನ, ಹಾಗೆಯೇ ಹುಣಸೆಹಣ್ಣಿನ ಚಿತ್ರಾನ್ನ ಮಾಡ್ಬೋದು. ಅದನ್ನು ನಮ್ಮ ಅಮ್ಮಂದಿರ ಕಾಲದಲ್ಲಿ ಮಾಡ್ತಿದ್ರು. ಅವಾಗೆಲ್ಲ ಹುಣಸೆಹಣ್ಣು ಜಾಸ್ತಿ ಯೂಸ್ ಮಾಡ್ತಿದ್ರು. ಈಗ ಯಾರೂ ಯೂಸ್ ಮಾಡ್ತಿಲ್ಲ. ಹಾಗಾಗಿ ನಾನು ನಿಂಬೆಹಣ್ಣಿನ ಚಿತ್ರಾನ್ನ ತೋರಿಸ್ತಾ ಇಲ್ಲ ನಿಮಗೆ. ಇವತ್ತು ಹುಣಸೆಹಣ್ಣಿನ ಚಿತ್ರಾನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಒಳ್ಳೆಯದು, ಬನ್ನಿ ನೋಡ್ಕೊಂಡು ಬರೋಣ. ಈಗ ನಾನು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ ಒಗ್ಗರಣೆಗೆ. ಹಾಗೆಯೇ ಒಂದು ಟೊಮೆಟೊ, ಒಂದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಅರ್ಧ ಇಂಚು ಶುಂಠಿ ತೊಗೊಂಡಿದ್ದೀನಿ, ಹಾಗೆ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಈಗ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ನಾನು ಈ ಥರ ಚೆನ್ನಾಗಿ ಕಲಸಿಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಆನಂತರ ಕಡಲೆಕಾಯಿ ಬೀಜನ ಹುರ್ಕೊಂಡು ಎತ್ಕೊಂಡ್ಬಿಡೋಣ. ಚೆನ್ನಾಗಿ ಗರಿ ಗರಿ ಆಗೋವರೆಗೂ ಹುರ್ಕೊಂಡು ಒಂದು ಬೇರೆ ಬೌಲ್ಗೆ ಎತ್ತಿಟ್ಕೊಳ್ಳೋಣ. ನನ್ನ ವೀಡಿಯೋನ ಹಾಗೆ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆಯೇ ವೀಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬಾ ಚೆನ್ನಾಗಿರುವಂಥ, ತುಂಬಾ ರುಚಿಯಾದಂಥ ಅಜ್ಜಿ ಕಾಲದ ಹುಣಸೆಹಣ್ಣಿನ ಚಿತ್ರಾನ್ನ ಇದು. ಈಗೆಲ್ಲ ನಿಂಬೆಹಣ್ಣು ಬಳಸ್ತಾರೆ, ಹಾಗೆಲ್ಲ ನಿಂಬೆಹಣ್ಣು ಬಳಸ್ತಿರ್ಲಿಲ್ಲ. ಈಗ ಅದೇ ಎಣ್ಣೆಗೆ ಸಾಸಿವೆ ಹಾಕ್ಕೊಂಡೆ. ಕಡಲೆ ಬೀಜ ಎತ್ಕೊಂಡಿರೋ ಎಣ್ಣೆಗೇ ಸಾಸಿವೆ ಹಾಕ್ಕೊಂಡೆ. ಆನಂತರ ಕಡಲೆಬೇಳೆ ಹಾಕ್ಕೊಂಡು ಸ್ವಲ್ಪ ಕೆಂಪುಗಾಗೋವರೆಗೂ ಹುರ್ಕೊಳ್ಳೋಣ. ತುಂಬ ಅದ್ಭುತವಾಗಿರುತ್ತೆ. ಹಾಗೆಯೇ ಎರಡು ಇಲ್ಕಷ್ಟು ಬೆಳ್ಳುಳ್ಳಿನ ಕೆಚ್ಚಿ ಇಟ್ಕೊಂಡಿದ್ದೀನಿ, ಜಜ್ಜಿ ಇಟ್ಟಿದ್ದೀನಿ. ಅದನ್ನು ಈಗಲೇ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಕೆಂಪುಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಆನಂತರ ಹಸಿಮೆಣ್ಸಿನ್ಕಾಯಿ, ನೀವು ಖಾರ ಎಷ್ಟು ತಿಂತೀರಾ ಅಷ್ಟು ಖಾರ. ನಾನು ಇಲ್ಲಿ ಒಂದು ಎಂಟು ಹಸಿಮೆಣ್ಸಿನ್ಕಾಯಿನೇ ಹಾಕಿರ್ತೀನಿ. ನಾವು ಖಾರ ತಿಂತೀವಿ, ಅದರಲ್ಲೂ ಅದು ಹಸಿಮೆಣ್ಸಿನ್ಕಾಯಿ ಖಾರ ಬರಲ್ಲ ಈಗ, ಹಾಗಾಗಿ ಅಷ್ಟು ಮೆಣಸಿನ್ಕಾಯಿನ ನಾನು ಹಾಕಿದ್ದೀನಿ. ನೀವು ಬೇಕಿದ್ದರೆ ನೋಡ್ಕೊಂಡು ಹಾಕ್ಕೊಳ್ಳಿ, ಕಮ್ಮಿ ಹಾಕಂಗಿದ್ರೆ ಕಮ್ಮಿ ಹಾಕಿ, ಇಲ್ಲ ಜಾಸ್ತಿ ಹಾಕ್ತೀನಿ ಅಂದರೆ ಜಾಸ್ತಿ ಹಾಕಿ. ಈಗ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಯಿತು. ಆನಂತರ ಉದ್ದುದ್ದಕ್ಕೆ ನಾನು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮೇಯ್ನು ನೋಡಿ, ಇಲ್ಲಿ ನಾನು ಸಣ್ಣಗೆ ಕಟ್ ಮಾಡ್ಕೊಂಡಿಲ್ಲ ಈರುಳ್ಳಿನ, ಉದ್ದುದ್ದಕ್ಕೇ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೇ ಉಪ್ಪು ಹಾಕ್ಕೊಂಡ್ರೆ, ನಾನು ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿ ಬೇಗ ಫ್ರೈ ಆಗುತ್ತೆ ಅಂತ ಅಂದ್ಬಿಟ್ಟು.
ಇದು ಒಂದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನಾನು ಟೊಮೆಟೊನ ಹಾಕೋತೀನಿ. ಟೊಮೆಟೊನ ನಾನು ಉದ್ದುದ್ದಕ್ಕೆ ಕುಯ್ಕೊಂಡಿದ್ದೀನಿ, ಅದನ್ನು ಸಣ್ಣಗೆ ಹಚ್ಚಿಲ್ಲ ನಾನು. ಅದು ಏನಪ್ಪ ಅಂದರೆ ನಿಂಬೆಹಣ್ಣು ಚಿತ್ರಾನ್ನ ಆದರೆ ಸಣ್ಣಗೆ ಹಚ್ಚಿದ್ರೆ ನಡೆಯುತ್ತೆ. ಇದು ಹುಣಸೆಹಣ್ಣು ಚಿತ್ರಾನ್ನ ಆಗಿರೋದ್ರಿಂದ ಉದ್ದುದ್ದಾಗೆ ಕಟ್ ಮಾಡಿಕೊಂಡ್ರೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಅಜ್ಜಿದಿರ ಕಾಲದಲ್ಲೆಲ್ಲ ನಿಂಬೆಹಣ್ಣನ್ನು ಸಾಮಾನ್ಯವಾಗಿ ಬಳಸ್ತಿರ್ಲಿಲ್ಲ, ಜಾಸ್ತಿ ಹುಣಸೆಹಣ್ಣನ್ನೇ ಬಳಸ್ತಿದ್ದಿದ್ದು. ಟೊಮೆಟೊನೂ ಅಷ್ಟೇ ಜಾಸ್ತಿ ಬಳಸ್ತಿರ್ಲಿಲ್ಲ ಆಗೆಲ್ಲ, ಎಲ್ಲದಕ್ಕೂ ಹುಣಸೆಹಣ್ಣನ್ನೇ ಯೂಸ್ ಮಾಡ್ತಾಯಿದ್ರು. ಈಗೆಲ್ಲ ಟೊಮೆಟೊ ಹಾಗೆ ನಿಂಬೆಹಣ್ಣು ಬಳಸ್ತಾಯಿದ್ದೀವಿ. ಈಗ ಇದು ಚೆನ್ನಾಗಿ ಫ್ರೈ ಆಗಬೇಕು. ಉಪ್ಪು ಹಾಕಿರೋದ್ರಿಂದ ಬೇಗನೆ ಫ್ರೈ ಆಗುತ್ತೆ. ನೋಡೋದಕ್ಕೂ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಇದ್ರ ಜೊತೆಗೇ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ. ನೀವು ಕೊತ್ತಂಬರಿ ಸೊಪ್ಪು ಹಾಕೋತೀನಿ ಅಂದರೆ ಹಾಕೋಬೋದು, ಬೇಡ ಅಂದರೆ ನಾನು ಹಾಕ್ಕೊಂಡಿಲ್ಲ. ಯಾಕೆ ಅಂದರೆ ಇದೇ ಸೂಪರಾಗಿರುತ್ತೆ. ಅದರಿಂದ ನಾನು ಕೊತ್ತಂಬರಿ ಸೊಪ್ಪು ಇದಕ್ಕೆ ಹಾಕೇ ಇಲ್ಲ. ಕರ್ಬೇವಿನ ಸೊಪ್ಪು ಬೇಕಿದ್ದರೆ ನೀವು ಇನ್ನೂ ಒಂದು ಕಡ್ಡಿ ಎಕ್ಸ್ಟ್ರಾ ಹಾಕ್ಕೊಳ್ಳಿ, ತುಂಬಾ ಫ್ಲೇವರ್ ಬರುತ್ತೆ ಗಮ್ ಅಂತ. ಈಗ ಇದು ಹಾಕ್ತಿದ್ದಂಗೆ ನಾನು ಅರ್ಶಿನದ ಪುಡಿ ಹಾಕ್ಕೊತಾ ಇದ್ದೀನಿ. ಅರ್ಶಿನದ ಪುಡಿನೂ ಅಷ್ಟೇ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಅರ್ಶಿನನೂ ಹಾಕ್ಬಾರ್ದು, ಆಗ ಈ ಕಡೆ ಸ್ವಲ್ಪ ಕಮ್ಮಿಯಾಗೂ ಹಾಕ್ಕೋಬಾರ್ದು, ಮೀಡಿಯಮಾಗಿ ಹಾಕ್ಕೊಬೇಕು. ನಾವು ಹುಳಿ ಬಿಟ್ಟಾಗ ಇದು ಕಲರ್ ಸ್ವಲ್ಪ ಕಮ್ಮಿ ಆಗುತ್ತೆ, ಹಾಗಾಗಿ ನೋಡಿಕೊಂಡು ಒಂದು ಮೀಡಿಯಮಾಗಿ ಹಾಕ್ಕೊಳ್ಳಿ ಅರ್ಶಿನದ ಪುಡಿನ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಅದೇ ಥರ ಅನ್ನನೂ ಅಷ್ಟೇ, ಚಿತ್ರಾನ್ನ ಕಲಸಾದ್ಮೇಲೆ ತಿಂತಾಯಿದ್ರೆ ನೀವು ಎರಡು ತಟ್ಟೆ ಖಾಲಿ ಮಾಡ್ತೀರ, ಅಷ್ಟು ಚೆನ್ನಾಗಿರುತ್ತೆ ಈ ಹುಣಸೆಹಣ್ಣಿನ ಚಿತ್ರಾನ್ನ. ಈಗ ನಾನು ಮಧ್ಯದಲ್ಲಿ ಗುಳಿ ಥರ ಮಾಡಿಕೊಂಡೆ, ಆ ಕಡೆ ಈ ಕಡೆ ಎಲ್ಲ ತಳ್ಕೊಂಡು ಗುಳಿ ಥರ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಹುಣಸೆ ಹುಳಿನ ಹಾಕ್ಕೊಂಡೆ. ಯಾಕೆ ಅಂತ ಅಂದರೆ ಸ್ವಲ್ಪ ಬೇಯಲಿ ಅದು ಅಂತ ಅಂದ್ಬಿಟ್ಟು. ನೋಡಿದ್ರಲ್ಲ, ಈಗ ಕುದೀತಾ ಇದೆ. ಕುದೀತಾ ಇದ್ದಾಗ ನೋಡಿಕೊಂಡು ಈಗ ನೋಡಿ, ಈಗ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ, ಇಷ್ಟು ಆದ ನಂತರ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಅಷ್ಟೊತ್ತಿಗೆ ಹುಳಿನೂ ಸ್ವಲ್ಪ ಬೇಯ್ಕೊಂಡಿರುತ್ತೆ ಅಂತ ಅಂದ್ಬಿಟ್ಟು. ಈಗ ಒಂದು ಅರ್ಧ ಹೋಳಷ್ಟು ಕಾಯಿ ತೊಗೊಂಡಿದ್ದೀನಿ. ಕಾಯಿನ ಕೊನೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸೂಪರಾಗಿರುವಂಥ ಹಾಗೆ ಉಪ್ಪು ಹುಳಿ ಖಾರ ಎಲ್ಲ ಮಿಕ್ಸ್ ಆಗಿರುವಂಥ ಚಿತ್ರಾನ್ನ ತುಂಬಾ ಟೇಸ್ಟ್ ಇರುವಂಥದ್ದು ರೆಡಿ ಆಯಿತು. ನೋಡಿದ್ರಲ್ಲ, ಈ ಕಣ್ಣಿಂದನೇ ನೋಡಿ ಊಟ ಹೇಗಿದೆಯಪ್ಪ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಈ ಹುಣಸೆಹಣ್ಣಿನ ಚಿತ್ರಾನ್ನ.
ನೋಡಿದ್ರಲ್ಲ, ಈ ಥರ ಹುಣಸೆ ಹಣ್ಣಿನಿಂದ ಚಿತ್ರಾನ್ನ ಮಾಡಿಕೊಂಡು ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದೇ, ಹಾಗೆ ಮನಸ್ಸಿಗೂ ತೃಪ್ತಿ, ಇಷ್ಟು ಚೆನ್ನಾಗಿದೆ ಇದು ಅಂತ ಅಂದ್ಬಿಟ್ಟು. ಒಂದು ಐದು ನಿಮಿಷ ಮೀಡಿಯಮ್ ಊರಿನಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ರೆಡಿ ಆಯಿತು ಹುಣಸೆಹಣ್ಣಿನ ಚಿತ್ರಾನ್ನ ಗೊಜ್ಜು. ನೋಡಿದ್ರಲ್ಲ, ಸೈಡಲ್ಲೆಲ್ಲ ಎಣ್ಣೆ ಹೆಂಗೆ ಬಿಟ್ಕೊಳ್ತಾ ಇದೆ ಅಂತ ಅಂದ್ಬಿಟ್ಟು. ಈಗ ನಾನು ಇದನ್ನು ಸ್ವಲ್ಪ ಎತ್ತಿಟ್ಕೊತೀನಿ, ಎಲ್ಲ ಪೂರ್ತಿ ಹಾಕಲ್ಲ, ಸ್ವಲ್ಪ ಎತ್ತಿಟ್ಕೊತೀನಿ. ಸ್ವಲ್ಪ ಹಾಗೇ ಉಳಿಸ್ಕೊಂಡು ಅದಕ್ಕೇ ಅನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ನಾವು ಕಡಲೆ ಬೀಜನ ಎತ್ತಿಟ್ಕೊಂಡಿದ್ದೀವಲ್ವ, ಆ ಕಡಲೆ ಬೀಜನ ಈಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಗರಿ ಗರಿಯಾಗಿರುತ್ತೆ. ಮೊದಲೇ ಹಾಕ್ಕೊಂಡಿದ್ರೆ ನೀವೇನಾಗುತ್ತೆ ಅಂದರೆ, ನಾವು ಹುಣಸೆ ಹುಳಿ ಬಿಡ್ತೀವಲ್ಲ, ಆಗ ಮೆತ್ತಗಾಗ್ಬಿಡುತ್ತೆ ಕಡಲೆ ಬೀಜ. ಕಡಲೆಕಾಳು ಓಕೆ, ಚೆನ್ನಾಗಿರುತ್ತೆ, ಏನಾಗಲ್ಲ. ಕಡಲೆ ಬೀಜ ಮಾತ್ರ ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರನೇ ನಾವು ಕಡಲೆ ಬೀಜನ ಎತ್ತಿಟ್ಕೊಳ್ಳೋದು ಹುಣಸೆ ಹುಳಿ ಚಿತ್ರಾನ್ನ ಮಾಡಿದಾಗ. ನಿಂಬೆ ಹುಳಿ ಚಿತ್ರಾನ್ನ ಮಾಡಿದಾಗ ಅದರ ಅವಶ್ಯಕತೆಯೇ ಇರಲ್ಲ. ಈಗ ಅನ್ನದ ಜೊತೆ ಕಡಲೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ರುಚಿಯಾಗಿರುವಂಥ ಹುಣಸೆಹಣ್ಣಿನ ಚಿತ್ರಾನ್ನ ರೆಡಿ ಆಯಿತು. Thank you for watching.